ಸಂತನಲ್ಲವೇ ಸಿದ್ದರಾಮಣ್ಣನು. ಸಿದ್ದರಾಮಣ್ಣ ನಾವು ನೋಡೋದು ಹಿಂಗೆ ಸಿದ್ದರಾಮಣ್ಣ. ಸರ್ವ ಜನಾಂಗದ ಶಾಂತಿ ಶಿಖರ, ಸಂವೇದನಾಶೀಲ ಶಿಖರ, ಜನತಂತ್ರದ ಹಣೆಯ ಸಿಂಧೂರವಯ್ಯ, ಮೌಲ್ಯಕ್ಕೆ ಮತ್ತೊಂದು ಹೆಸರ. ಸರ್ವ ಜನಾಂಗದ ಸಾರಥಿಯು ನೀನು, ಸಂವೇದನಾಶೀಲ ಶಿಖರ, ಜನತಂತ್ರದ ಹಣೆಯ ಸಿಂಧೂರವಯ್ಯ, ಮೌಲ್ಯಕ್ಕೆ ಮತ್ತೊಂದು ಹೆಸರ. ಆಕಾಶದಂತ ಆಡಳಿತಗಾರ, ಆದರ್ಶವೇ ನಿನ್ನ ಉಸಿರ. ನಿಗಿ ನಿಗಿ ನಿಜಕ್ಕಾಗಿ ನಿಷ್ಠುರವಾದೆ, ಸತ್ಯಕ್ಕೆ ಶರಣಾದ ಶಿಖರ. ಕನ್ನಡದ ನೆಲದಲ್ಲಿ ಕಾರುಣ್ಯವಾ ಚೆಲ್ಲಿ, ಕನ್ನಡದ ನೆಲದಲ್ಲಿ ಕಾರುಣ್ಯವಾ ಚೆಲ್ಲಿ, ಬೆಳಕನ್ನು ಕೊಟ್ಟವನು ನೀನು, ಬೆಳಕನ್ನು ಕೊಟ್ಟವನು ನೀನು. ದಮನಿತರ ದನಿಯಾಗಿ ಹಸಿದವರ ಪರವಾಗಿ ಅನುದಿನವೂ ಇದ್ದವನು ನೀನು. ರೈತ, ಕೂಲಿ, ಮಹಿಳೆ, ಕಾರ್ಮಿಕರ ಎದೆಯಲ್ಲಿ ಮರೆಯಲಾಗದ ಹಾಲು ಜೇನು. ಆ ಚಪ್ಪಳೆ ಹೊಡಿಬೇಕು. ದಮನಿತರ ದನಿಯಾಗಿ ಹಸಿದವರ ಪರವಾಗಿ ಅನುದಿನವೂ ಇದ್ದವನು ನೀನು. ರೈತ, ಕೂಲಿ, ಮಹಿಳೆ, ಕಾರ್ಮಿಕರ ಎದೆಯಲ್ಲಿ ಮರೆಯಲಾಗದ ಹಾಲು ಜೇನು. ವಿಶ್ವಮಾನವ ಕವಿಯ ಸರ್ವ ಜನಾಂಗದ ತೋಟದ ಕನಸನ್ನು ಕಂಡೆ ಕನ್ನಡದ ನಸರಲ್ಲಿ, ಈ ಕನ್ನಡದ ನಡೆಯಲ್ಲಿ, ನಮ್ಮ ಕನ್ನಡದ ನಾಡಲ್ಲಿ ಹೊಸ ರಾಜಕಾರಣದ ಕಾವ್ಯವನ್ನೇ ನೀ ಬರೆದಿ, ಹೊಸ ಕಾವ್ಯವನ್ನೇ ನೀ ಬರೆದಿ. ಸಂತನಲ್ಲವೇ ಸಿದ್ದರಾಮಣ್ಣನು, ಸಂತನಲ್ಲವೇ ಸಿದ್ದರಾಮಣ್ಣನು, ಸಂತನಲ್ಲವೇ ಸಿದ್ದರಾಮಣ್ಣನು, ಸಂತನದಲ್ಲಿ ರಾಮಣ್ಣನು, ಸಂತನಲ್ಲವೇ ಸಿದ್ದರಾಮಣ್ಣನು, ಸಂತನಲ್ಲವೇ ಸಿದ್ದರಾಮಣ್ಣನು.